ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ಬೆಂಗಳೂರಿನ ಜನ, ಬೆಂಗಳೂರಷ್ಟೇ ಅಲ್ಲ, ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವಂತಹ ಜನ ಬೆಚ್ಚು ಬೀಳೋ ರೀತಿಯಲ್ಲಿ, ನಿಂತಲ್ಲೇ ಬೆವರೋ ರೀತಿಯದ್ದೊಂದು ಇನ್ಸಿಡೆಂಟ್ ನಡೆದಿದೆ. ಮಕ್ಕಳಿರೋರು ಮನೇಲಿ, ಅದರಲ್ಲೂ ಇಬ್ಬರು ವರ್ಕಿಂಗ್ ಇದ್ರೆ, ವಿಶೇಷವಾಗಿ ಯಾರಾದರೂ ಕೆಲಸದವರನ್ನ ಇಟ್ಟುಕೊಂಡು ಅವರನ್ನ ನಂಬಿಕೊಂಡಿದ್ರೆ, ಡ್ರೈವರ್ಸ್ ಇಟ್ಟುಕೊಂಡಿದ್ರೆ ಏನಾಗೋ ಚಾನ್ಸಸ್ಸು ಇರತ್ತೆ. ಎಲ್ಲರೂ ಹಂಗೆ ಅಂತಲ್ಲ, ಬಟ್ ಹಿಂಗೂ ಆಗಿಬಿಡಬಹುದು ಒಂದು ಚೂರು ಯಾಮಾರಿದ್ರೆ. ಅಂಥದ್ದೊಂದು ಭಯಂಕರವಾದ ಪ್ರಕರಣ ಮತ್ತು ನಗರವಾಸಿಗಳನ್ನ ಬಡಿದೆಬ್ಬಿಸುವಂತಹ ಪ್ರಕರಣವೂ ಹೌದು. ಡೀಟೇಲ್ಸ್ ಅನ್ನ ಇಡ್ತಾ ಹೋಗ್ತೀವಿ, ಏನಾಗಿದೆ ಎತ್ತ ಅನ್ನೋದ್ರ ಬಗ್ಗೆ. ಎಸ್ ವೀಕ್ಷಕರೇ, ಟ್ಯೂಷನ್ ಮುಗಿಸಿ ಪಾಪ ಏಳನೇ ಕ್ಲಾಸ್ ವಿದ್ಯಾರ್ಥಿ ಮನೆಗೆ ಬರ್ತಾ ಇದ್ದಿದ್ದು. ನಿನ್ನೆ ಎಂಟು ಗಂಟೆ ಆದರೂ ಮನೆಗೆ ಬಂದಿಲ್ಲ, ಯಾಕೆ ಯಾಕೆ ಅಂತ ಎಲ್ಲರಿಗೂ ಭಯ ಶುರುವಾಗುತ್ತೆ, ಯಾಕಪ್ಪ ಮನೆಗೆ ಬಂದಿಲ್ಲ ಅಂತ. ಆತನ ಹೆಸರು ನಿಶ್ಚಿತ್ ಅಂತ. ಫೋಟೋ ನೋಡಿದ್ರೆ ನಿಮಗೆ ಕರುಳು ಹಿಂಡು ಬರುತ್ತೆ ಈ ಕಥೆ ಕೇಳಿದ ಮೇಲೆ. ಇಷ್ಟು ಮುದ್ದಾಗಿರುವಂಥ ಬಾಲಕ ಟ್ಯೂಷನ್ಗೆ ಹೋಗಿರ್ತಾನೆ. ಎಂಟು ಗಂಟೆ ಆದ್ರೂ ಮನೆಗೆ ಬರ್ಲಿಲ್ವಲ್ಲ, ಏನಾಯ್ತು ಏನಾಯ್ತು ಅಂತ ಹುಡುಕಾಡ್ತಾರೆ. ಪಾರ್ಕ್ ಹತ್ರ, ಹತ್ರದ ಒಂದು ಪಾರ್ಕ್ ಬಳಿ ಸೈಕಲ್ ಸಿಗತ್ತೆ. ಆ ಹುಡುಗ ಓಡಿಸ್ಕೊಂಡು ಬರ್ತಾ ಇದ್ದ ಸೈಕಲ್, ಮೋಸ್ಟ್ಲಿ ಆತನೇ ದೊಡ್ಡ ಹುಡುಗ ಅಲ್ವಾ, ಏಳನೇ ಕ್ಲಾಸು, ಸೈಕಲ್ ಆತನೇ ಓಡಿಸ್ಕೊಂಡು ಬರ್ತಾ ಇರ್ತಾನೆ. ಆದ್ರೆ ಆ ಸೈಕಲ್ ಮಾತ್ರ ಸಿಗತ್ತೆ, ಆತ ಇಲ್ಲ ಅಂದಾಗ ಗಾಬರಿ ಆಗ್ತಾರೆ ಪೇರೆಂಟ್ಸು. ಹುಡುಕಾಡ್ತಾರೆ ಸುತ್ತಮುತ್ತ, ಏನು ಸುಳಿವು ಸಿಗಲ್ಲ. ಸ್ಟೇಷನ್ಗೆ ಮಾಹಿತಿಯನ್ನು ಕೊಡ್ತಾರೆ ಈ ರೀತಿ ಮಿಸ್ಸಿಂಗ್ ಅಂತ. ಆದ್ರೆ ಏನಾಗಿದೆ ಆ ಹುಡುಗನ ಕಥೆ ಅಂದ್ರೆ ನಿಮಗಿದು ಆಘಾತ ಆಗುತ್ತೆ. ಇಷ್ಟು ಕ್ರೂರವಾಗಿರ್ತಾರ ಜನ, ಅದು ನಮಗ್ ಗೊತ್ತು ಅಂತ ನಾವು ಯಾರ್ದೋ ಮೇಲೆ ನಂಬಿಕೆ ಇಟ್ಟವ್ರು ಹಿಂಗೆ ಮಾಡ್ಬಿಟ್ರೆ ಏನು ಕಥೆ ಅಲ್ವಾ? ಹಾಗಾಗಿ ಎಚ್ಚೆತ್ತುಕೊಳ್ಳಿ. ಮಕ್ಕಳನ್ನ ಯಾವುದೋ ಪ್ರೈವೇಟ್ ವ್ಯಾನಲ್ಲಿ ಕಳಿಸ್ಬಿಡ್ತೀವಿ ಅಥವಾ ಯಾರನ್ನೋ ಕೆಲಸಕ್ಕಿಟ್ಟು ಹೋಗ್ಬಿಡ್ತೀವಿ. ಬೆಂಗಳೂರಿನ ಅರಕೆರೆ ವೈಶ್ಯ ಬ್ಯಾಂಕ್ ಕಾಲೋನಿ ನಿವಾಸಿ, ಬೆಂಗಳೂರು ಹೊರವಲಯ Bannerghatta Kaggalipura ರಸ್ತೆಯ ನಿರ್ಜನ ಪ್ರದೇಶದಲ್ಲಿ ಬರ್ಬರವಾಗಿ ಹತ್ಯೆ ಮಾಡಿ ಕತ್ತು ಸೀಳಿ ಪೆಟ್ರೋಲ್ ಹಾಕಿ ಅರ್ಧಂಬರ್ಧ ಸುಟ್ಟು ಹಾಕೋಗಿದಾರ್ರಿ ಆ ಹುಡುಗನ್ನ. ಕಿಡ್ನಾಪ್ ಮಾಡಿದವ್ರು ಯಾರಂತೀರಾ? ಕಿಡ್ನಾಪ್ ಮಾಡಿದವ್ರು ಯಾರಂತೀರಾ? ಗೊತ್ತಿರೋ ಒಬ್ಬ ಡ್ರೈವರು. ಇದು ಶಾಕಿಂಗ್ ವಿಚಾರ ನೋಡಿ. ಬಾಲಕ ಸಿಗ್ಲಿಲ್ಲ ಅಂದಾಗ ಹುಡುಕಾಡ್ತಾರೆ, ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಅದಾದ್ಮೇಲೆ ಒಂದು ಅಪರಿಚಿತ ಸಂಖ್ಯೆಯಿಂದ ಕಾಲ್ ಬರುತ್ತೆ, ಐದು ಲಕ್ಷ ಕೊಡಬೇಕು ಅಂತ. ಓಕೆ ಅಂತ ದುಡ್ಡು ರೆಡಿ ಮಾಡ್ಕೊಂಡು ಹೋಗ್ತಾರೆ. ಆ ಲೊಕೇಶನ್ ಇನ್ನು ಈ ಲೊಕೇಶನ್ ಅಂತ ಐದು ಕಡೆ ಚೇಂಜ್ ಮಾಡಿಸ್ತಾರೆ. ಅಷ್ಟೊತ್ತಿಗೆ ಪೊಲೀಸರು ತಮ್ಮ ಹಿಂದೆ ಬಿದ್ದಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಆಗ ಅದೇನು ಭಯ ಶುರುವಾಯ್ತು ಅವ್ರಿಗೆ, ಏನು ಕಥೆನೋ. ಹುಡುಗನ ಕಥೆ ಮುಗಿಸಿದ್ದಾರೆ, ಆದ್ರೆ ಅದನ್ನ ಹೇಳದೆ ದುಡ್ಡಿಗೆ ಬೇಡಿಕೆ ಇಡ್ತಾನೆ ಇದ್ದಾರೆ. ಕಥೆ ಮುಗಿಸಿ ಆಮೇಲೆ ದುಡ್ಡು ತಗೊಳೋಕೆ ಪ್ರಯತ್ನ ಪಟ್ಟಿದ್ದಾರೆ. ಯಾರು ಆ ವ್ಯಕ್ತಿ? ವೇಣುಗೋಪಾಲ್ ಮತ್ತೆ ಗುರುಮೂರ್ತಿ ಅಂತ. ಹೆಂಗ್ ಪರಿಚಯ ಆಗಿದ್ದು ಅಂತ ಅದನ್ನ ಇನ್ಫಾರ್ಮೇಶನ್ ನೋಡಿ ಎಷ್ಟು ಆಘಾತಕಾರಿಯಾಗಿದೆ ಅಂತ. ಎಂಟು ತಿಂಗಳ ಹಿಂದೆ ಈ ಬಾಲಕನ, ಕೊಲೆಯಾಗಿರೋ ಬಾಲಕನ ತಾಯಿಗೆ ಡ್ರೈವ್ you app ಒಂದಿದೆ, ಅದ್ರ ಮೂಲಕ ಕಾರ್ ಬುಕ್ ಮಾಡಿ ಪರಿಚಯ ಆಗಿರ್ತಾನೆ ಡ್ರೈವರ್. ಹೆಂಗೆ ಡ್ರೈವರ್ ಆಗ ಆತ ಬಂದಿರ್ತಾರೆ ಬುಕ್ ಮಾಡಿದಾಗ, ಡ್ರಾಪ್ ವೇಳೆ ನಾನು ಇಲ್ಲೇ ಇರೋದು, ಇದೇ ವಿವರ್ಸ್ ಕಾಲನಿ ನಿವಾಸಿ, ನೇರವಾಗಿ ಬುಕ್ ಮಾಡೋ ಬದಲು ನನ್ನ ನಂಬರ್ಗೆ ಕಾಲ್ ಮಾಡಿ, ನಾನು ಕಡಿಮೆಯಲ್ಲಿ ಸರ್ವಿಸ್ ಕೊಡ್ತೀನಿ, ಇದಕ್ಕಿಂತ ಕಡಿಮೆಲೇ ನಾನೇ ಕೊಡ್ತೀನಿ ನಿಮಗೆ, ನೀವು ಯಾವಾಗ ಹೇಳ್ತೀರೋ ಆವಾಗ ಕಡಿಮೆಲೇ ಸರ್ವಿಸ್ ಕೊಡ್ತೀನಿ, ಮತ್ತು ನಿಮಗೆ ಪಾರ್ಟ್ ಟೈಮ್ ಡ್ರೈವಿಂಗ್ ಯಾರಾದರೂ ಬೇಕಿದ್ರೆ, ಡ್ರೈವರ್ ಬೇಕಿದ್ರೆ ಅದನ್ನು ಹೇಳಿ ಬಂದು ಡ್ರೈವರಾಗಿ ಕೆಲಸ ಮಾಡ್ತೀನಿ, ಈ ಥರ ಹೇಳಿರ್ತಾನೆ. ನಂಬರ್ ಎಕ್ಸ್ಚೇಂಜ್ ಆಗಿರುತ್ತೆ. ಆಯ್ತಪ್ಪ ಬೇಕಾಗತ್ತೆ ನಮಗೆ ಬಾ ಅಂತ ಪಾಪ ಅವರು ನಂಬರ್ ಕೊಟ್ಟಿರ್ತಾರೆ. ಹೌದು, ಈ ವ್ಯಕ್ತಿಯ ಹಿನ್ನೆಲೆ ಮತ್ತೊಂದು ವಿಚಾರಿಸ್ಲಿಲ್ಲ ಪಾಪ ಅವರು. ಕರೀತಾರೆ ಅವಾಗ ಅವಾಗ ಡ್ರೈವಿಂಗ್ಗೆ ಅಂತ ಕರೆದಿರ್ತಾರೆ. ಮನೆಗೆಲ್ಲ ಬಂದು ಓಡಾಡ್ಕೊಂಡು ಹೋಗುವಷ್ಟು ಎಂಟು ತಿಂಗಳಿಂದ ಆತ್ಮೀಯ ಆಗಿರ್ತಾನ ಆತ. ಸೊ ಆತನು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದಾನೆ ಅನ್ಸುತ್ತೆ. ಮನೇಲಿ ನೋಡಿದಾಗ ಗಂಡ ಹೆಂಡತಿ ಇಬ್ರು ತುಂಬಾ ಒಳ್ಳೆ ಕೆಲಸದಲ್ಲಿದ್ದಾರೆ, ಲೆಕ್ಚರರ್ ಅಂತೆ ಈ ಕೊಲೆ ಆಗಿರೋ ಬಾಲಕನ ತಂದೆ. ಮನೆಯೆಲ್ಲ ನೋಡಿ ಆತನಿಗೆ ಏನಾದ್ರೂ ಮಾಡ್ಬೇಕನ್ಸಿರತ್ತೆ. ಎಂಟು ತಿಂಗಳು ಪರಿಚಯ ಆಗಿ ನೋಡಿ ಮೊನ್ನೆ ಬಂದು ಆ ಹುಡುಗ ಟ್ಯೂಷನ್ಗೆ ಹೋದಾಗ ಪಾನಿಪುರಿ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗಿದ್ದಾನೆ ಬೈಕಲ್ಲಿ. ಕರ್ಕೊಂಡು ಹೋಗಿ ಬೆಳಗ್ಗೆ ತನಕ ಸುತ್ತಾಡಿಸಿದ್ದಾನೆ. ರಾತ್ರಿ ಇಡೀ ಸಿಕ್ಕಿಲ್ಲ, ಬೆಳಗ್ಗೆ ತನಕ ಸುತ್ತಾಡಿಸಿ ತಡರಾತ್ರಿ ಕದ್ದ ಮೊಬೈಲಿಂದ ಬೇರೆ ಫೋನ್ ಮಾಡಿರ್ತಾರೆ. ಕೋಣನಕುಂಟೆ ಸುತ್ತಮುತ್ತ ಲೊಕೇಶನ್ ಸಿಕ್ಕಿರತ್ತೆ ಟ್ರ್ಯಾಕ್ ಮಾಡಿದಾಗ. ಹಣ ಸ್ವೀಕರಿಸೋದಕ್ಕೆ ಅವರು ಎರಡು ಮೂರು ಲೊಕೇಶನ್ ಹೇಳಿರ್ತಾರೆ, ಆಮೇಲೆ ಬಂದಿಲ್ಲ, ಏನೋ ಡೌಟ್ ಬರುತ್ತೆ ಅವ್ರಿಗೆ. ಆಮೇಲೆ ಕೊಂದು ಬಿಟ್ಟು ಬೆಳಗಿನ ತನಕ ಸುತ್ತಾಡಿಸಿ ಆಮೇಲೆ ಕೊಂದು ಬಿಟ್ಟು, ಕೊಂದಿದ್ದು ಗೊತ್ತಾಗಬಾರ್ದು ಅಂತ ಅರ್ಧಂಬರ್ಧ ಪೆಟ್ರೋಲ್ ಹಾಕಿ ಸುತ್ತು ಬಿಟ್ಟಿ ಸುಟ್ಟು ಬಿಟ್ಟಿದ್ದಾರೆ ಅಲ್ಲಿ. ಅದು ದನಗಾಹಿ ನೋಡಿ ಕ ಇಲ್ಲೊಂದು ದೇಹ ಇದೆ ಅಂತ ಹೇಳಿದಾಗ ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತಲ್ಲ, ಸೊ ಆ ಸ್ಪಾಟ್ಗೆ ಹೋಗಿದ್ದಾರೆ, ಸಿಕ್ಕಿಬಿದ್ದಿದ್ದಾರೆ. ಸ್ಪಾಟ್ ಅಂದರೆ ಅಲ್ಲೇ ಇರಲಿಲ್ಲ ಅವರು, ಹತ್ತಿರದಲ್ಲೇ ಇದ್ದರು, ಹಿಡಿದಿದ್ದಾರೆ, ಕಾಲಿಗೆ ಗುಂಡು ಹೊಡೆದು ಹಿಡಿದಿದ್ದಾರೆ. ಈ ವ್ಯಕ್ತಿ ಗುರುಮೂರ್ತಿ ಅನ್ನೋ ವ್ಯಕ್ತಿ ಹಿಂದೇನೋ ಪೋಕ್ಸೋದಲ್ಲಿ ಫಿಟ್ ಆಗಿದ್ದ, ಒಂಬತ್ತು ಒಂಬತ್ತನೇ ಕ್ಲಾಸ್ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿ ಅನ್ನೋ ಆರೋಪ ಕೇಳಿ ಬರ್ತಿದೆ. ಸೊ ಈತನಿಗೆ ಒಂದು ಕ್ರಿಮಿನಲ್ ಹಿನ್ನೆಲೆ ಇತ್ತು ನೋಡಿ, ಯಾವುದು ಅವ್ರಿಗೆ ಗೊತ್ತಿರಲಿಲ್ಲ ಆ ಫ್ಯಾಮಿಲಿ ಅವ್ರಿಗೆ. ಡ್ರೈವರ್ ಬೇಕಾಗ್ತಾನೆ ಪಾರ್ಟ್ ಟೈಮು ಅಂತ ಕರ್ಕೊಂಡ್ರು, ಗೊತ್ತಲ್ಲ ಎಂಟು ತಿಂಗಳಿಂದ ಪರಿಚಯ ಅಂತ, ಆಗಾಗ ಬಂದು ಹೋಗ್ತಿದ್ದ. ಬಾಲಕ ಎಷ್ಟೊತ್ತಿಗೆ ಹೋಗ್ತಾನೆ ಬರ್ತಾನೆ ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ಪಾನಿಪುರಿ ಆಸೆ ತೋರಿಸಿ ಕರ್ಕೊಂಡು ಹೋದ. ಕರ್ಕೊಂಡು ಹೋದವನು ವಾಪಸ್ ಬರಲಿಲ್ಲ. ಎಲ್ಲಿ ಹೇಳ್ಬಿಡ್ತಾನೋ, ತನ್ನ ಮುಖ ಗೊತ್ತಲ್ಲ ಹುಡುಗನಿಗೆ, ಹೇಳ್ಬಿಡ್ತಾನೆ ಈಗ ಸಿಕ್ಕಾಕೊಂಡಿದ್ದೀನಿ ಅಂತ ಕೊಂದು ಆಮೇಲೆ ದುಡ್ಡು ಇಸ್ಕೊಂಡು ಆ ಬಾ ಬಾಡಿನೇ ಇಲ್ದಂಗೆ ಮಾಡ್ಬಿಡೋಣ. ಅದು ಯಾವುದೋ ತಮಿಳ್ ಮೂವಿ ಅಂತೆ, ವಿಕ್ರಮ್ ಮೂವಿ.
ಆ ಸ್ಟೈಲಲ್ಲಿ ಕೊಲೆ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಪೊಲೀಸರು ಕಾರ್ಯಾಚರಣೆ ಮಾಡಿ ಅವ್ರನ್ನ ಗುಂಡು ಹೊಡೆದು ಹಿಡಿದಿದ್ದಾರೆ. ಬಟ್ ಪ್ರಾಣ ಹೋಯ್ತಲ್ಲ. Bannerghatta ಸಮೀಪ Kaggalipura ರಸ್ತೆಯಲ್ಲಿ ಅವ್ರು ಓಡೋಗಕ್ಕೆ ಪ್ರಯತ್ನ ಪಡ್ತಿದ್ದಾಗ ವಾರ್ನಿಂಗ್ ಮಾಡಿದ್ದಾರೆ. ಆದ್ರೂ ಅವರು ತಪ್ಪಿಸ್ಕೊಳಕ್ ನೋಡಿದ್ದಾರೆ. ಲಾಂಗ್ನಿಂದ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಹಲ್ಲೆ ಮಾಡಿ ತಪ್ಪಿಸ್ಕೊಳಕ್ ನೋಡಿದ್ದಾರೆ. ಆಗ ಗುಂಡೇಟು ಎರಡು ಸುತ್ತು ಗುಂಡು ಹಾರಿಸಿ ಶರಣಾಗಿ ಅಂತ ಹೇಳಿದ್ರು ಶರಣಾಗಿಲ್ಲ. ಆಮೇಲೆ ಕಾಲಿಗೆ ಎರಡೂ ಕಾಲಿಗೆ ಹೊಡೆದು ಹಿಡ್ದಿದ್ದಾರೆ ಅವ್ರನ್ನ. ಸೊ ಹಿಡ್ದಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗುತ್ತೆ ಎಲ್ಲ ಸರಿ. ಆದ್ರೆ ನೋಡಿ ಎಷ್ಟು ದೊಡ್ಡ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇತ್ತು ಆತನದ್ದು ಅಂತ ವಿಚಾರಿಸದೆ ಡ್ರೈವರ್ ಆಗಿ ಕರ್ಕೊಂಡ್ರು. ಕಣ್ಣು ಮುಂದೆ ಓಡಾಡ್ತಿದ್ದ ಹುಡುಗ, ದಿನ ನೋಡಿದ್ದ ಹುಡುಗ, ಈ ಥರ ಭೀಕರವಾಗಿ ಕೊಲೆ ಮಾಡೋಕೆ ನಿರ್ಜನ ಪ್ರದೇಶದಲ್ಲಿ ಕರ್ಕೊಂಡು ಹೋಗಿ ಕತ್ತು ಸೀಳಿದ್ದಾರೆ. ದುಡ್ಡು ಬರುತ್ತೆ ನಮ್ಮ ಕೈಗೆ, ಲೊಕೇಶನ್ಗೆ ಎಲ್ಲೆಲ್ಲೋ ಕರೆಸಿ ತಗೊಂಡ್ಬಿಡೋದು, ಈತನನ್ನು ಮುಗಿಸ್ಬಿಡೋದು, ಗುರುತು ಹೇಳಲ್ಲ ಈತ. ಐದು ಲಕ್ಷಕ್ಕೆ ರೀ, ಐದು ಲಕ್ಷಕ್ಕೊಂದು ಹುಡುಗನ ಜೀವ ಹೋಗಿದೆ ಇವತ್ತು. ನಿಜಕ್ಕೂ ಇದು ನೋಡಿದ ಪೋಷಕರೆಲ್ಲ ಬೆಚ್ಚು ಬಿದ್ದಿದ್ದಾರೆ. ಯಾವುದೇ ನಗರ ಪ್ರದೇಶಗಳಲ್ಲಿರಲಿ ಈ ಥರದ್ದು ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಎಲ್ಲೋ ಕ್ಲಾಸಿಗೆ ಡ್ರಾಪ್ ಮಾಡಿ ಬರೋದು ಅಥವಾ ಬೇರೆ ಬೇರೆ ಟ್ಯೂಷನ್ಗೆ ಹೋಗೋದು, ಹೋಗಿ ಬರೋವಾಗ ಕಣ್ಣಿಟ್ಟಿರ್ತಾರೆ. ಅದರಲ್ಲೂ ತುಂಬ ವಿಶೇಷವಾಗಿ ಹತ್ತಿರದಲ್ಲಿ ಮಾನಿಟರ್ ಮಾಡಿರ್ತಾರೆ. ಅವ್ರ ಬಗ್ಗೆ ಎಷ್ಟು ಕಾಳಜಿಯಿಂದ ಇರಬೇಕು, ಅವ್ರ ಬ್ಯಾಕ್ಗ್ರೌಂಡ್ ಎಷ್ಟು ಚೆಕ್ ಮಾಡ್ಕೊಳ್ಬೇಕು, ಮನೆ ಕೆಲಸಕ್ಕೆ ತಗೊಳ್ಳುವಾಗ ಎಷ್ಟು ಚೆಕ್ ಮಾಡ್ಕೊಳ್ಬೇಕು, ಇದ್ರ ಬಗ್ಗೆ ಹತ್ತು ಸಲ ಹತ್ತು ಸಲ ಯೋಚನೆ ಮಾಡೋ ಥರ ಆಗಿದೆ ಪೋಷಕರು ಒಂದು ನಿರ್ಧಾರ ತಗೊಳ್ಳೋಕ್ಕಿಂತ ಮುಂಚೆ. ಮಾಹಿತಿ ಇಷ್ಟ ಆಗಿದ್ರೆ ವೀಕ್ಷಕರೇ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.